ಎಲ್ರಿಗೂ ನಮಸ್ಕಾರ. ನಾವು ಅಮೃತ ಗಳಿಗೆ ಅಂತ ಹೇಳಿ ಹೆಸರಿಟ್ಟಿದ್ದು ತಮಗೆಲ್ಲ ಗೊತ್ತಿದೆ. ಒಂದು ಯಾವುದೋ ಒಂದು ಗಳಿಗೆ ಮುಂದಿನ ಹಲವಾರು ದಶಕಗಳ ಇತಿಹಾಸಕ್ಕೆ ಕಾರಣವಾಗುತ್ತೆ ಅಂತ ಕೆಲವು ಘಟನೆಗಳನ್ನ ಹೇಳ್ತಾ ಇದ್ದೀನಿ. ಇನ್ನು ಕೆಲವು ಮಧ್ಯೆ ಮಧ್ಯೆ ನಂತರ ಹಾಸ್ಯ ಪ್ರಸಂಗಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳ ನನ್ನ ಬದುಕಲ್ಲಿ ನಡೆದಂಥ ಹಾಸ್ಯ ಪ್ರಸಂಗಗಳನ್ನು ನಾನು ತಗೋತಾ ಇದ್ದೇನೆ. ಇವತ್ತು ಅಂಥದ್ದೇ ಒಂದು ಘಟನೆ, ಯಾವುದೋ ಒಂದು ಗಳಿಗೆ ಇಡೀ ದಶಕಗಳ ಒಂದು ಇತಿಹಾಸಕ್ಕೆ ಕಾರಣವಾದಂಥ ಒಂದು ಗಳಿಗೆಯನ್ನು ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ನಮಗೆಲ್ಲ ಗೊತ್ತಿರುವಂಗೆ ಕನ್ನಡ ಚಿತ್ರರಂಗ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅನ್ನುವಷ್ಟರ ಮಟ್ಟಿಗೆ ರಾಜ್ಕುಮಾರ್ ಅವರು ಇಲ್ಲಿ ಒಂದು ಸಾಧನೆ ಮಾಡಿದ್ದಾರೆ. ಆದರೆ ಅವರು ನಟಿಸಿದಂಥ ಮೊದಲ ಚಿತ್ರ ಬೇಡರ ಕಣ್ಣಪ್ಪ ಬಗ್ಗೆ ಇವತ್ತು ಮಾತಾಡ್ತಿದ್ದೇನೆ. ಬೇಡರ ಕಣ್ಣಪ್ಪ ಚಿತ್ರಕ್ಕೆ ರಾಜ್ಕುಮಾರ್ ಅವರು ಆಯ್ಕೆಯಾದಂಥ ಪ್ರಕ್ರಿಯೆ ಬಗ್ಗೆ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇದೇ ಒಂದು ಅಮೃತ ಗಳಿಗೆ. ಅದು ಅಕಸ್ಮಾತಾಗಿ ಆಗಿರಲಿಲ್ಲ. ತರಾಸು ಅವರು ಒಂದು ಕಡೆ ಬರೀತಾರೆ, ಅಕಸ್ಮಾತಾಗಿ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಬಂದಿರಲಿಲ್ಲ ಅಂತಂದ್ರೆ ಮತ್ತು ಅವರೇನಾದರೂ ಬೇರೆ ಭಾಷೆ ಚಿತ್ರಗಳಿಗೂ ನಟಿಸ್ತೀನಿ ಅಂತೇಳಿ ಏನಾದರೂ ನಿರ್ಧಾರ ಮಾಡಿದ್ರೆ ಕನ್ನಡ ಚಿತ್ರರಂಗವೇ ಇರ್ತಿರ್ಲಿಲ್ಲ ಅಂತ ತರಾಸು ಅವರು ಉಲ್ಲೇಖ. ಇದು ಸಾಮಾನ್ಯರಲ್ಲ, ತರಾಸು ಅವರು ಹೇಳುವಂಥದ್ದು. ಹೀಗಾಗಿ ಆ ಒಂದು ಗಳಿಗೆ ಏನಂದ್ರೆ ಕನ್ನಡ ಚಿತ್ರರಂಗದ ಪಾಲಿಗೆ ಏನಾದ್ರೂ ಅಮೃತ ಗಳಿಗೆ ಅಂತ ಹೇಳ್ಬೋದು. ಆದರೆ ಬೇಡರ ಕಣ್ಣಪ್ಪಕ್ಕಿಂತ ಮುಂಚೆ ಅವರು ಆಕ್ಟ್ ಮಾಡಿರಲಿಲ್ಲ ಅಂದ್ರೆ ಎರಡು ಚಿತ್ರಗಳಲ್ಲಿ ಆಕ್ಟ್ ಮಾಡಿರ್ತಾರೆ. ಒಂದು ಬಾಲನಟನಾಗಿ, ಒಂದು ಭಕ್ತ ಪ್ರಹ್ಲಾದ ಅನ್ನುವಂಥ ಒಂದು ಚಿತ್ರದಲ್ಲಿ ಆಕ್ಟ್ ಮಾಡಿರ್ತಾರೆ. ಮೂಲವಾಗಿ ಈ ಭಕ್ತ ಪ್ರಹ್ಲಾದ ಅಲ್ಲ, ರಾಜ್ಕುಮಾರ್ ಹಿರಣ್ಯಕಶಿಪವಾಗಿ ಪುನೀತ್ ರಾಜ್ಕುಮಾರ್ ಅವರು ಪ್ರಹ್ಲಾದ ಆಗಿರುವಂಥ ಚಿತ್ರ ಅಲ್ಲ, ಅದಕ್ಕೂ ಮುಂಚೆ ಒಂದ್ಸಲ ಆಗಿತ್ತು. ಆ ಚಿತ್ರದಲ್ಲಿ ಸ್ವತಃ ಇವರ ತಂದೆ ಕೂಡ ಪುಟ್ಟಸ್ವಾಮಯ್ಯ ಮತ್ತು ಅವರು ಕೂಡ ಏನಂತಾರೆ ಆಕ್ಟ್ ಮಾಡಿರ್ತಾರೆ. ಅದರಲ್ಲಿ ಒಂದು ಬಾಲ ನಟನ ಪಾತ್ರ ರಾಜ್ಕುಮಾರ್ ಅವ್ರದ್ದು ಮಾಡಿರ್ತಾರೆ. ಅದಾದ ನಂತರ ಇನ್ನೊಂದು ಚಿತ್ರ ಬರುತ್ತೆ, ಅದು ಶ್ರೀನಿವಾಸ ಕಲ್ಯಾಣ ಅಂತ ಹೇಳಿ. ಮತ್ತೊಮ್ಮೆ ಶ್ರೀನಿವಾಸ ಕಲ್ಯಾಣ ಮತ್ತೊಮ್ಮೆ ರಾಜ್ಕುಮಾರ್ ಅವರು ಮಾಡ್ತಾರೆ. ಅದಾದ್ಮೇಲೆ ಇತ್ತೀಚೆಗೆ ಹೊಸ ಒಂದು ಶ್ರೀನಿವಾಸ ಕಲ್ಯಾಣ ಅಂತ ಸಿನಿಮಾ ಬಂದಿದೆ, ಅದು ಕೂಡ ಅಲ್ಲ. ಆ ಟೈಮಲ್ಲಿ ಒಂದು ಶ್ರೀನಿವಾಸ ಕಲ್ಯಾಣ ಅಂತ ಒಂದು ಚಿತ್ರ ಇತ್ತು. ಅದರಲ್ಲಿ ಸಪ್ತರ್ಷಿಗಳಲ್ಲಿ ಒಬ್ಬ ಋಷಿಯ ಪಾತ್ರ, ಬಹುತೇಕ ಅಗಸ್ತ್ಯ ಅನ್ಕೊಳ್ತೀನಿ, ಆ ಒಂದು ಪಾತ್ರ ಬರುತ್ತೆ. ಪೂರ್ತಿ ಕುಳ್ಳಕ್ಕಿದ್ದಾರೆ ರಾಜ್ಕುಮಾರ್ ಆ ಚಿತ್ರದಲ್ಲಿ. ಆ ಚಿತ್ರದಲ್ಲಿ ಪಾತ್ರ ಮಾಡಿರ್ತಾರೆ. ಅದನ್ನ ನೋಡಬೇಕು ಅಂತ, ಅದು ಶಂಕರ್ ಸಿಂಗ್ ಅವರ ನಿರ್ದೇಶನದಲ್ಲಿ ಬಂದಂತ ಚಿತ್ರ, ಅದನ್ನ ನೋಡಬೇಕು ಅಂತ ಸುಬ್ಬಯ್ಯ ನಾಯ್ಡು ಅವರು, ಸುಬ್ಬಯ್ಯ ನಾಯ್ಡು ಅಂತಂದ್ರೆ ಲೋಕೇಶ್ ಅವರ ತಂದೆ, ಸೃಜನ್ ಲೋಕೇಶ್ ಅವರ ತಾತ ಸುಬ್ಬಯ್ಯ ನಾಯ್ಡು ಅವರು ಬರ್ತಾರಂತೆ ಥಿಯೇಟರ್ಗೆ. ಬಂದಾಗ ಆ ಒಂದು ದೃಶ್ಯ ಬರುತ್ತಂತೆ ಸ್ಕ್ರೀನ್ ಮೇಲೆ. ಬಂದ ತಕ್ಷಣ ಇವ್ರು ಎಲ್ಲಿದ್ದೀನಿ ಅಂತ, ತಾವೆಲ್ಲಿದ್ದೀವಿ ಅಂತ ಹುಡುಕಾಡೋದ್ರಲ್ಲಿ ಆ ದೃಶ್ಯ ಹೋಗ್ಬಿಟ್ಟಿರುತ್ತೆ. ಅಷ್ಟು ಚಿಕ್ಕ ಪಾತ್ರ, ಕೆಲವೇ ಸೆಕೆಂಡುಗಳ ಪಾತ್ರ. ಚಿತ್ರ ಎಲ್ಲ ನೋಡಿ, ಪೂರ್ತಿ ಚಿತ್ರ ನೋಡಿ ಹೊರಗೆ ಬಂದ್ಮೇಲೆ ಸುಬ್ಬಯ್ಯ ನಾಯ್ಡು ಅಂತಾರೆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ಯಾ ನೀನು ಈ ಚಿತ್ರದಲ್ಲಿ ಅಂತ ಹೇಳ್ತಾರಂತೆ. ಇದಾದ್ಮೇಲೆ ಮುಂದೆ ರಾಜ್ಕುಮಾರ್ ಅವರಿಗೆ ಮದುವೆ ಆಗುತ್ತೆ. ಮದುವೆಯಾಗಿ ಗಂಡ ಮತ್ತೆ ಹೆಂಡತಿ ಮತ್ತೆ ಪಾರ್ವತಮ್ಮನವರು ಮತ್ತೆ ರಾಜ್ಕುಮಾರ್ ಅವರು ಎಲ್ಲಿಗೂ ಹೋಗ್ಬೇಕು ಅಂತ ನಂಜನಗೂಡು ರೈಲ್ವೆ ಸ್ಟೇಷನ್ಗೆ ಬಂದಿರ್ತಾರಂತೆ. ಅದೇ ನಂಜನಗೂಡು ರೈಲ್ವೆ ಸ್ಟೇಷನ್ಗೆ HLN ಸಿಂಹ ಅವರು ಬಂದಿರ್ತಾರಂತೆ. HLN ಸಿಂಹ ಅವರು ಬಂದು ನೋಡಿದ ತಕ್ಷಣ ಇವರಿಗೆ ನಾಟಕದಿಂದ ಪರಿಚಯ ಇದ್ದಿದ್ದಕ್ಕೆ ಇಬ್ರು ದಂಪತಿಗಳು ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಎಲ್ಲಿ ಇಂತಲ್ಲಿ ಹೋಗ್ತಾ ಇದೀವಿ ಹಾಗೆ ಹೀಗೆ ಅಂತ ಮಾತುಕತೆ ಆದ್ಮೇಲೆ HLN ಸಿಂಹ ಅವರಿಗೆ ಒಂದು ವಿಚಾರ ಹೊಳೆಯುತ್ತಂತೆ. ನಾವೊಂದು ಚಿತ್ರ ಮಾಡ್ತಿದ್ದೀವಿ ಬೇಡರ ಕಣ್ಣಪ್ಪ ಅಂತ ಹೇಳಿ, ಅದಕ್ಕೆ ನಟರನ್ನ ಹುಡುಕ್ತಾ ಇದ್ದೀವಿ, ನಾಯಕ ನಟರನ್ನ, ನೀವು ಒಂದು ಸಲ ಬಂದು ಸ್ಕ್ರೀನ್ ಟೆಸ್ಟ್ ಕೊಟ್ಟು ಹೋಗಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ಅಮೃತ ಗಳಿಗೆನೆ. ಯಾಕಂದ್ರೆ ನಂಜನಗೂಡು ರೈಲ್ವೆ ಸ್ಟೇಷನ್ಗೆ ಅವ್ರು ಯಾವುದಕ್ಕೂ ಬಂದಿರ್ತಾರೆ, ಇವ್ರು ಯಾವುದಕ್ಕೂ ಹೋಗಿರ್ತಾರೆ. ಆ ಗಳಿಗೆಯಲ್ಲಿ ಇವ್ರನ್ನ ಭೇಟಿ ಆದ್ರೂ ಕೂಡ ಆ ಒಂದು ವಿಚಾರ ಅವ್ರ ತಲೆಗೆ ಬರಬೇಕು ಅಂತಂದ್ರೆ ಒಂದು ಸುಮುಹೂರ್ತ ಅಂತ ಹೇಳ್ಬೋದು. ಆಯ್ತು, ನಾನು ಬರ್ತೇನೆ ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ಚೆನ್ನೈಯಲ್ಲಿರುತ್ತೆ. ಚೆನ್ನೈಗೆ ಹೋಗಿ ಇವರಿಗೆಲ್ಲ ಮೇಕಪ್ ಗಿಕಪ್ ಮಾಡಿ ಒಂದು ರಿಹರ್ಸಲ್ ಟೈಪ್ ಇವ್ರದ್ದು ಏನಂತಂದ್ರೆ ನವರಸಗಳನ್ನು ಆ ಕ್ಯಾಮ್ರಾ ತೋರಿಸುವಂತ ಒಂದಷ್ಟು ಸ್ಕ್ರೀನ್ ಟೆಸ್ಟ್ ನಡೆಯುತ್ತಂತೆ. ಆದರೆ ಸ್ಕ್ರೀನ್ ಟೆಸ್ಟ್ ನಡೆದ ನಂತರ ಆ ಒಂದು ಚಿತ್ರದ ನಿರ್ಮಾಪಕರು AVM ಸ್ಟುಡಿಯೋದ ಚೆಟ್ಟಿಯಾರ್ ಅವರು ಯಾಕೋ ರಾಜ್ಕುಮಾರ್ ಅವರು ಬೇಡ ಈ ಚಿತ್ರಕ್ಕೆ ಅನ್ನುವಂಥ ಒಂದು ಮಾತುಗಳನ್ನ ಆಡ್ತಾರಂತೆ. ಆದರೂ ಕೂಡ ಮತ್ತೊಮ್ಮೆ ಸುಬ್ಬಯ್ಯ ನಾಯ್ಡು ಅವರಾಗಿರ್ಬೋದು, ನಮ್ಮ ಪುಟ್ಟಸ್ವಾಮಯ್ಯನವ್ರ ಮಗ ಅಂತಂದ್ರೆ ಹೇಳಿದಾಗ ಒಂದು ವಾರದಲ್ಲಿ ನಿಮಗೆ ತಿಳಿಸ್ತೀವಿ ಇದರ ರಿಸಲ್ಟ್ನ ಅಂತ ಹೇಳ್ತಾರಂತೆ, ಫಲಿತಾಂಶವನ್ನು ಹೇಳ್ತೀವಿ, ನೀವು ಸೆಲೆಕ್ಟ್ ಆಗಿದ್ರಿಲ್ಲ ಅಂತ ಹೇಳಿ. ಆ ನಂತರ ಅವರು 15 ದಿನ ಆದರೂ ಉತ್ತರ ಬರಲ್ಲಂತೆ. 15 ದಿನ ಆದ ನಂತರ ಅವ್ರು ಯಾವುದೋ ಒಂದು ನಾಟಕದಲ್ಲಿರ್ತಾರೆ, ಅಲ್ಲಿಗೆ ಸುದ್ದಿ ಬರುತ್ತೆ, ನೀವು ಸೆಲೆಕ್ಟ್ ಆಗಿದ್ದೀರಿ ಅನ್ನುವಂಥ ಸುದ್ದಿ ಬರುತ್ತೆ. ಆವಾಗ ಇವರು ಯಾವ ಊರಲ್ಲಿ ಇವರು ನಟನೆ ಮಾಡ್ತಿರ್ತಾರಲ್ಲ, ಆ ನಟನೆ ಮಾಡುವಂಥ ಊರಿನಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಚೆನ್ನೈಗೆ ಬಂದು, ಚೆನ್ನೈಯಲ್ಲಿ ಈ ಒಂದು ಬೇಡರ ಕಣ್ಣಪ್ಪ ಆ್ಯಕ್ಟಿಂಗ್ಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರಂತೆ. ಅವ್ರ ಆಯ್ಕೆಯಾದಂಥ ಆ ಕ್ಷಣ ಏನಿದೆಯಲ್ಲ, ಆ ಕ್ಷಣ ಒಂದು ಅಮೃತಗಳಿಗೆ ನಮ್ಮ ಪಾಲಿಗೆ. ಯಾಕಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಅದು ಆ ಒಂದು ಸಿನಿಮಾ ಹಿಟ್ ಆಗಿದ್ದ ಕಾರಣಕ್ಕಾಗಿ, ಅಕಸ್ಮಾತ್ ಇವ್ರು ಬಿಟ್ಟು ಬೇರೆಯವರಿಗೆ ಸಿಕ್ಕು ಹಿಟ್ ಆಗಿರಲಿಲ್ಲ ಅಂದ್ರೂ ಕೂಡ ಈ ಮಟ್ಟಿಗಿನ ಇತಿಹಾಸ ಕನ್ನಡ ಚಿತ್ರರಂಗಕ್ಕೆ ಆಗ್ತಿತ್ತೋ ಇಲ್ವೋ ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ಮುಂದೆ ಹುಟ್ಟುತ್ತೆ. ಅದಾದ ನಂತರ ಬೇಡರ ಕಣ್ಣಪ್ಪದಲ್ಲಿ ನಡೆದಂಥ ಹಲವಾರು ಸ್ವಾರಸ್ಯಕರ ಸಂಗತಿಗಳಿದ್ದಾವೆ. ಪಂಡ್ರಿಬಾಯಿ ಅವರಿಗೆ ಹೊಡೆಯೋಕೆ ಹೋಗಿ ಜೋರಾಗಿ ಏಟ್ ಬಿದ್ದಿದ್ದಾಗಿರ್ಬೋದು, ಅಥವಾ ಆ ಒಂದು ಚಿತ್ರದಲ್ಲಿ ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ಈಗಿನ ಹಾಗೆ ಡಬ್ಬಿಂಗ್ ವ್ಯವಸ್ಥೆ ಆಗಿರಲಿಲ್ಲ. ಅವರೇ ಯಾವಾಗಲೇ ಹಾಡಬೇಕು, ತಮ್ಮ ತಾವೇ ಹಾಡಬೇಕು, ಆವಾಗಲೇ ಡೈಲಾಗ್ ಹೇಳಬೇಕು, ಆವಾಗಲೇ ಅದು ರೆಕಾರ್ಡ್ ಆಗಬೇಕು ಅನ್ನುವಂಥ ವ್ಯವಸ್ಥೆ ಇತ್ತು. ಇವರು ನಾಟಕ ಪಾತ್ರ ಮಾಡಿದ್ರಿಂದ ದೂರದಲ್ಲಿ ಕೊನೆ ಸಾಲಿನಲ್ಲೂ ಕೂತಂಥ ವ್ಯಕ್ತಿಗೆ ಕೇಳಬೇಕು ಅನ್ನೋ ಕಾರಣಕ್ಕೆ ಜೋರಾಗಿ ಇವರು ಹೇಳುವಂಥ ಒಂದು ಅಭ್ಯಾಸ ಇರುತ್ತೆ. ಆಗಿನ ಚಿತ್ರಗಳಲ್ಲಿ ಏನು ಮಾಡ್ತಿದ್ರು, ಕ್ಯಾಮ್ರಾ ಎಲ್ಲಿದೆ ಅಂದರೆ ಮೇಲ್ಗಡೆ ಒಂದು ಮೈಕ್ ಕಟ್ಟಿರ್ತಿದ್ರಂತೆ. ಇವ್ರು ಹೇಳಿದ್ದು ಅಲ್ಲಿ ರೆಕಾರ್ಡ್ ಆಗ್ತಾ ಆಗ್ತಾ ಹೋಗ್ತಿತ್ತಂತೆ. ಇವರು ಅದೇ ಶೈಲಿಯಲ್ಲಿ ಜೋರಾಗಿ ಜೋರಾಗಿ ಹೇಳ್ತಾ ಹೋಗ್ತಾರೆ. ಆವಾಗ ಅಲ್ಲಿನ ನಿರ್ದೇಶಕರು ಹೇಳ್ತಾರೆ, ನೀನು ನಿಧಾನಕ್ಕೆ ಹೇಳಿದ್ರು ಸಾಕು, ಇಲ್ಲಿ ರೆಕಾರ್ಡ್ ಆಗುತ್ತೆ ಅಂತ. ಇವರಿಗೆ ಒಂದು ಆಶ್ಚರ್ಯ, ಸಿನಿಮಾ ಅಂತ ಬಂದರೂ ಕೂಡ ಥಿಯೇಟ್ರಲ್ಲಿ ಕೂಡ ಕೊನೆ ಸಾಲಲ್ಲಿ ಜನ ಕೂತಿರ್ತಾರೆ, ಅವ್ರಿಗೆ ಹೇಗೆ ಕೇಳಬೇಕು ಅಂತ. ಅಂದರೆ ತಂತ್ರಜ್ಞಾನದ ಬಗ್ಗೆ ಅಷ್ಟೊಂದು ಏನಂತ ಮಾಹಿತಿ ಅವರಿಗೆ ಇರಲಿಲ್ಲ. ಆದರೂ ಕೂಡ ನಟನೆ ತುಂಬ ಚೆನ್ನಾಗಿ ಮಾಡ್ತಿದ್ರು. ಹೀಗಾಗಿ ಅದೊಂದು ಸೂಪರ್ ಹಿಟ್ ಆಯಿತು. ಮುಂದೆ 5-6 ದಶಕಗಳ ಒಂದು ಇತಿಹಾಸವನ್ನು ನಾವು ನೀವೆಲ್ಲ ನೋಡಿದ್ದೀವಿ. ಸೊ ಆ ಒಂದು ಅಮೃತಗಳಿಗೆ ನೆನೆಯೋಣ ಅಂತ ಅನಿಸ್ತು, ಅದಕ್ಕಾಗಿ ಈ ವಿಡಿಯೋ ಮಾಡಿದೆ. ನಮಸ್ಕಾರ.